भारत जैसे युवा देश को दिशा देने में आप सभी युवाओं की बहुत बड़ी भूमिका है। आने वाले कल को युवा ही गढ़ सकता है और वही गढ़ सकता है जो उसके लिए संकल्प लेता है।
21ನೇ ಶತಮಾನದ ಭಾರತ ಎಂದರೆ ಅದು ಯುವ ಭಾರತ. ಸ್ವತಂತ್ರ ಭಾರತ ದೇಶಕ್ಕೆ 77 ವರ್ಷ ಆಗಿದ್ರೂ 2024ರಲ್ಲಿ ಭಾರತ ಯುವ ದೇಶ, ಯುವ ಜನತೆಯ ದೇಶ. ದೇಶದ ಶಕ್ತಿ ಯುವ ಜನತೆ. ದೇಶದಲ್ಲಿ ಅಧಿಕಾರ ಇರುವ ಸರ್ಕಾರ ಯುವ ಜನರ ಪರ ಸರ್ಕಾರ ಆಗಿದ್ರೆ ಮಾತ್ರ ದೇಶ ಮುಂದೆ ಹೋಗಲು ಸಾಧ್ಯ. ಸರ್ಕಾರದ ನೀತಿಗಳು ಯುವ ಶಕ್ತಿಯನ್ನ ಹೆಚ್ಚಿಸುವ ವೇದಿಕೆ ಸೃಷ್ಟಿ ಮಾಡಬೇಕು. ಯುವ ಜನತೆಯ ಕೈ ಬಲಪಡಿಸಲು ಕೇಂದ್ರದಲ್ಲಿ ಸ್ಥಿರ ಸರ್ಕಾರ, ಸಮರ್ಥ ನಾಯಕತ್ವ ಇರಬೇಕು. 2014ರ ನಂತರ ಬಂದ ನಮೋ ಸರ್ಕಾರ ಈ ಸತ್ಯವನ್ನ ಅರಿತು ಇಂದಿನ ಯುವಕರನ್ನ ಬಡಿದೆಬ್ಬಿಸಿ 2047ರ ವಿಕಸಿತ ಭಾರತ ಗುರಿಯನ್ನ ಇಟ್ಟುಕೊಂಡು ಮುಂದೆ ಸಾಗಿದೆ. ಈ ಗುರಿಯನ್ನ ಕೊಟ್ಟ ಗುರು ಯಾರಂದ್ರೆ ಅದು ನರೇಂದ್ರ ಮೋದಿ. ನಮೋ ಅಂತಹ ಗುರುವಿನ ಕೈಗೆ ಅಧಿಕಾರ ಕೊಟ್ಟು 2047ರ ವಿಕಸಿತ ಭಾರತ ಎಂಬ ಗುರಿಯ ಕಡೆ ನಾವೆಲ್ಲರೂ ಸಾಗೋಣ. ಅಂದು ವಿವೇಕಾನಂದರು ಕೊಟ್ಟ ಕರೆಯನ್ನ ಇಂದು ಮತ್ತೆ ಕೂಗಿ ಹೇಳೋಣ. ಏಳಿ, ಎದ್ದೇಳಿ. 2024ರಲ್ಲಿ ನರೇಂದ್ರ ಮೋದಿ ಮತ್ತೆ ಗೆದ್ದು ಪ್ರಧಾನಿ ಆಗುವವರೆಗೂ ನಿಲ್ಲದಿರಿ.